ನಾಲ್ಕು ಸ್ಲ್ಯಾಬ್ ಸೇರಿದಾಗ ಒಂದು ಫಾರ್ಮೆಟ್ ಕ್ರಿಯೇಟ್ ಆಗುತ್ತೆ ಸರ್.
ಹಾಂ ಹಾಂ ಹಾಲಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ.
ಸೊ ಹಾಲಲ್ಲಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ತರ ಹಾಲಿಗೆ ಸ್ಲ್ಯಾಬ್ ಸೈಜ್ ಬಂದ್ಬಿಟ್ಟು ನಿಮಗೆ ತ್ರೀ ಫೀಟ್ ಇಂಚ್ ಲೆಂತ್ ಬರುತ್ತೆ. ಸೊ ಟೆನ್ ಫೀಟ್ ಸರ್ ನಿಮ್ಗೆ ಬರುತ್ತೆ.
ಹ್ಞೂ
ನ್ಯಾಚುರಲ್ ಪ್ರಾಡಕ್ಟ್ ಇದೆ sir, Odisha premium product.
Odisha premium product.
ನಮ್ಮದೇ ಒಂದು factory manufacturing unit sir. Sir so clients ಇರಲಿ, ಸೊ ಕಾಂಟ್ರಾಕ್ಟ್ಸ್, ಡೆವಲಪರ್ಸ್, ಬಿಲ್ಡರ್ಸ್ ಯಾರು ಸರ್ ನಿಮ್ಮ ವಿಡಿಯೋ ನೋಡ್ಕೊಂಡು ಬರ್ತಾರಲ್ಲ ಸರ್, ಅವ್ರಿಗೆ ಅಡಿಷನಲ್ ನಾನು ಡಿಸ್ಕೌಂಟ್ ಮಾಡಿ ಕೊಡ್ತೀನಿ ಸರ್.
ಓಕೆ. ನಿಮ್ಮ ಮನೆಗೆ ಗ್ರಾನೈಟ್, ಮಾರ್ಬಲ್ ಮತ್ತು ಟೈಲ್ಸ್ ಬೇಕಂದರೆ ನಾನು ನಿಮಗೆ ಒಂದು ಫ್ಯಾಕ್ಟ್ರಿ ಔಟ್ಲೆಟ್ ಹೋಲ್ಸೇಲರ್ಗೆ ತೋರಿಸ್ತೀನಿ. ಇಲ್ಲಿ ನಿಮಗೆ ಲೇಟೆಸ್ಟ್ ಡಿಸೈನ್ ಮತ್ತು ಕ್ವಾಲಿಟಿಯ ಗ್ರಾನೈಟ್ ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಹಾಂ ನಮಸ್ತೆ ಸರ್, ನಿಮ್ಮ ಹೆಸರು?
ಸರ್ ನನ್ನ ಹೆಸರು ಹನುಮಂತ್ ಅಂತೇಳಿ.
ಹನುಮಂತ.
ಹನುಮಂತ್ ಅಂತೇಳಿ, ಸೀನಿಯರ್ ಸೇಲ್ಸ್ ಎಕ್ಸಿಕ್ಯೂಟಿವ್.
ಹೌದಾ sir? Senior sales executive in R B Granites and Tiles.
Yes sir, yes sir.
ಹೌದು ಸರ್. ಸರ್ ಎಷ್ಟು ವರ್ಷ ಆಯ್ತು ಸರ್ ಇದು ಮಾಡತ್ತೀನಿ?
ಸರ್ ಇಲ್ಲಿ ಸ್ಟಾರ್ಟ್ ಮಾಡಿ ನಾವು ಎರಡು ವರ್ಷ ಆಯ್ತು ಸರ್.
ಹೌದಾ?
ಸೊ ಟೋಟಲಿ ಇಲ್ಲಿ all types of granites, wall tiles, floor tiles, vitrifieds, sanitary, so building material A to Z sir ನಮ್ಮಲ್ಲಿ.
ಹ್ಞೂ ಹ್ಞೂ ಹೌದು ಸರ್. ಗ್ರಾನೈಟಲ್ಲಿ ವೆರೈಟೀಸ್ ತೋರಿಸಿ ನಮಗೆ.
ಎಸ್ ಸರ್, ಪ್ಲೀಸ್ ಬನ್ನಿ.
Okay sir.
S K blue ಅಂತ ಹೇಳಿ, ಸೊ ಪ್ರೀಮಿಯಂ ಕ್ವಾಲಿಟಿ ಸರ್, ತೊಗೊಳ್ಳಿ.
S K blue.
ಹಾಂ ಸರ್, ಅಥವಾ ಸಿಲ್ಕಿ ಬ್ಲೂ ಅಂತಲೂ ಹೇಳ್ತಾರೆ.
ಹಾಂ ಸರ್. ಹಾಂ ಸರ್.
ಇದು ಈ ಮಟೀರಿಯಲ್ ಬಂದು ನಿಮ್ಗೆ ಇದು ಒಡಿಸ್ಸಾ ಮಟೀರಿಯಲ್ ಸರ್. ಇದು so Odisha Material ಪ್ರೀಮಿಯಂ ಇದೆ, ಲೈನ್ ಪಾಲಿಶ್ ಪ್ರಾಡಕ್ಟು
Odisha material. ಹ್ಞೂ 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 ತುಂಬ ಚೆನ್ನಾಗಿದೆ sir designs.
sir. Sir ತುಂಬ ಚೆನ್ನಾಗಿದೆ sir, Natural.
Okay sir. Sir own manufacturing sir ನಿಮ್ಮದು?
ಹೌದು ಸರ್, ನಮ್ಮದು ತಮಿಳ್ನಾಡಲ್ಲೇ ನಮ್ಮದು ಫ್ಯಾಕ್ಟ್ರಿ ಇದೆ.
ಹಾಂ ಸರ್.
ಸೊ ತಮಿಳ್ನಾಡಲ್ಲಿ ನಮ್ಮದು ಬ್ಲಾಕ್ ಪರ್ಚೇಸ್ ಮಾಡಿ ಅಲ್ಲಿ ನಾವು ಮ್ಯಾನುಫ್ಯಾಕ್ಚರಿಂಗ್ ಎಲ್ಲ ರೆಡಿ ಮಾಡಿ, ಸೊ ರೈಟ್ ಆ್ಯಂಗಲ್ ಕಟಿಂಗ್ ಮಾಡಿಕೊಂಡು ಇಲ್ಲಿ ಬಂದು ನಾವು ಸಪ್ಲೈ ಕೊಡ್ತೀವಿ
ಹ್ಞೂ ಹ್ಞೂ ಓಕೆ ಸರ್.
ಸರ್. ಇದು ಒಡಿಸ್ಸಾ ಮಟೀರಿಯಲ್ಲು ಸರ್, ಚಿಡಾ ವೈಟ್ ಅಂತೇಳಿ, premium quality material.
ಹ್ಞೂ ಹ್ಞೂ
So totally sir ಇದು ಲೈನ್ ಪಾಲಿಶ್ ಬರ್ತದೆ. ಇದರಲ್ಲಿ ಕ್ರ್ಯಾಕ್ಸ್ ಆಗಲಿ ಅಂಡರ್ಲೇಷನ್ಸ್ ಆಗಲಿ ಏನೂ ಬರೋದಿಲ್ಲ. ಹಾಂ, ಬರಲ್ಲ ಸರ್, ಕ್ರ್ಯಾಕ್ಸ್ ಬರಲ್ಲ.
ಕ್ರ್ಯಾಕ್ಸ್ ಬರಲ್ಲ ಸರ್ ಇದು?
ಲೈನ್ ಪಾಲಿಶ್ ಪ್ರಾಡಕ್ಟ್ ಇದು.
ಹಾಂ,
ಫ್ಲೋರಿಂಗಿಗೆ ತುಂಬ ಚೆನ್ನಾಗಿ ಕಾಣುತ್ತೆ ಸರ್.
ತುಂಬ ಚೆನ್ನಾಗಿದೆ ಸರ್ ಡಿಸೈನ್ಸ್ ಇದು.
ಎಸ್ ಸರ್, ಚೆನ್ನಾಗಿ ಕಾಣುತ್ತೆ. ಇದ್ರ ಮೇಲೆ ನಿಮ್ಮದು ಫರ್ನಿಚರ್ ಎಲ್ಲ ಹೈಲೈಟ್ ಮಾಡ್ಕೋಬೋದು sir.
ಹಾಂ
So flooring light light shade ಇರೋದ್ರಿಂದ so wall painting, P O P, window ಕರ್ಟನ್ಸಿಗೆಲ್ಲ ಚೆನ್ನಾಗಿ ಮ್ಯಾಚಿಂಗ್ ಬರುತ್ತೆ ಸರ್.
ಹಾಂ sir. ಹ್ಞೂ ತುಂಬ ಬ್ರೈಟಾಗಿ ಕಾಣುತ್ತೆ ಸರ್ ಇದು.
ಎಸ್ ಸರ್, ಕರೆಕ್ಟಾಗಿ ಕಾಣುತ್ತೆ ಸರ್. ಇದು ಮರೀನ್ ವೈಟ್ ಅಂತ ಹೇಳಿ.
ಹ್ಞೂ
ಸೊ ಸ್ಲ್ಯಾಬ್ ಸೈಜ್ ಬಂದ್ಬಿಟ್ಟು ನಿಮಗೆ three feet three inch length ಬರುತ್ತೆ. ಸೊ ಟೆನ್ ಫೀಟ್ ಸರ್ ನಿಮ್ಗೆ ವಿಡ್ತ್ ಬರುತ್ತೆ.
ಹ್ಞೂ
ನ್ಯಾಚುರಲ್ ಪ್ರಾಡಕ್ಟ್ ಇದೆ sir, Odisha premium product.
Odisha premium product.
ನಮ್ಮದೇ ಓನ್ ಫ್ಯಾಕ್ಟ್ರಿಯಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಸರ್ ಇದು.
ಹ್ಞೂ ಅದೇ ಸರ್, ಇದು ಲೇಬಲ್ ಇದೆ ಅಲ್ಲ ಸರ್ ನಿಮ್ಮದು?
ಹಾಂ, yes sir,
okay, ನಿಮ್ಮದೇ factory outlet.
yes sir, factory outlet.
ಹ್ಞೂ
ಇದು ಪ್ರಾಡಕ್ಟ್ ಬಂದು ಮರೀನಾ ವೈಟ್ ಅಂತೇಳಿ, ಫಸ್ಟ್ ಕ್ವಾಲಿಟಿ ಮಟೀರಿಯಲ್ ಸರ್.
ಹ್ಞೂ ಹ್ಞೂ
Sir ಇದು ಲಪಾದ್ರು ಅಂತೇಳಿ, ಲೈಟ್ ಲೈಟ್ ಕಲರ್ ಶೇಡಲ್ಲಿ.
ಹ್ಞೂ
ಇದು ಬಂದು ನಿಮಗೆ ಫ್ಲೋರಿಂಗ್ ಪರ್ಪಸ್ ಸರ್, ಸ್ಟೆಪ್ಸಿಗೆ, ವರಂಡ, ಯುಟಿಲಿಟಿ, ಪ್ಯಾಸೇಜ್, ಸ್ಟೇರ್ಕೇಸ್, ಸೊ ಅಲ್ಲೆಲ್ಲ ಯೂಸ್ ಮಾಡುವಂಥ product sir.
ಹಾಂ ಹಾಂ ಇದು ಸ್ಟೆಪ್ಸಿಗೆ ಎಲ್ಲ ಚೆನ್ನಾಗಿ ಕಾಣುತ್ತೆ sir ಇದು.
Yes sir, anti skid product, anti skid.
ಆ್ಯಂಟಿ skid. ಹಾಂ ಹಾಂ ಸ್ವಲ್ಪ ರಫ್ ಬರುತ್ತೆ ಸರ್ ಇದು.
Yes sir, ನೀವು ಫೀಲ್ ಮಾಡಿ ನೋಡಿ.
ಹಾಂ ಸರ್.
ಸೊ ರಫ್ ಇರುತ್ತೆ ಸರ್, ನಾನ್ ಸ್ಲಿಪ್ಪರಿ ಪ್ರಾಡಕ್ಟ್ ಅಂತ ಹೇಳ್ತಾರೆ ಇದು.
ಹ್ಞೂ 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 ಹೌದಾ?
ಸರ್, ಇದು ಲಪೋತ್ರ ಬ್ಲ್ಯಾಕ್ ಕಲರ್ ಅಲ್ಲಿ.
ಹಾಂ ಹ್ಞೂ
ಸೊ ಆಧುನಿಕ್ ಬ್ಲ್ಯಾಕ್ ಅಂತ ಹೇಳಿದ್ರೆ ಹೆಸರು. ಟೋಟಲಿ ಸರ್, ಇದು ಸರ್ಫೇಸ್ ತುಂಬಾ ಚೆನ್ನಾಗಿದೆ.
ಹ್ಞೂ ಆ್ಯಂಟಿ ಸ್ಕಿಡ್ ಬರುತ್ತಾ ಸರ್ ಇದು?
Antiskid. Yes sir, antiskid. Staircase, utility, passage ಅಲ್ಲಿ, ಸೊ ಬಾಲ್ಕನಿಯಲ್ಲೆಲ್ಲ ಯೂಸ್ ಮಾಡುವಂಥ ಐಟಮ್ ಸರ್.
ಹ್ಞೂ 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 ಸರ್, ಪ್ರೈಸ್ ಏನಿರ್ಬೋದು ಸರ್ ಇದು?
ಪ್ರೈಸ್ ಸರ್, ಇದು ನಿಮ್ಗೆ approx sir eighty five rupees per square feet ಬರುತ್ತೆ sir.
Eighty five rupees per square feet.
Per square feet sir. So bulk ಕ್ವಾಂಟಿಟಿದಾಗ ಇನ್ನೂ ರೀಸನೇಬಲ್ ಆಗುತ್ತೆ ಸರ್.
ಇದು ಈಗ ಕಸ್ಟಮರ್ ಬಲ್ಕ್ ಕ್ವಾಂಟಿಟಿ ತೊಗೊಂಡ್ರೆ ರೀಸನೇಬಲಲ್ಲಿ ಹಾಕಿ ಕೊಡ್ತೀರಾ ಅಲ್ಲಿ?
ಡೆಫಿನೆಟ್ಲಿ ಸರ್, ಡೆಫಿನೆಟ್ಲಿ ರೀಸನೇಬಲ್ ಮಾಡಿಕೊಡ್ತೀವಿ ಸರ್.
Okay sir.
Sir, ಇದು ಸ್ಟಾರ್ ವೈಟ್ ಅಂತೇಳಿ ಸರ್, ಒಡಿಸ್ಸಾ ಗ್ರಾನೈಟ್, ಲೈಟರ್ ಶೇಡಲ್ಲಿ
ಹ್ಞೂ ಹ್ಞೂ ಒಡಿಸ್ಸಾ ಗ್ರಾನೈಟ್ ಸರ್ ಇದು?
ಒಡಿಸ್ಸಾ ಗ್ರಾನೈಟ್. ಜೊತೆಗೆ ಇದು ಬುಕ್ ಮ್ಯಾಚ್ ಬರುತ್ತೆ ಸರ್.
ಹಾಂ ಸರ್.
ಸೊ ನಾಲ್ಕು ಸ್ಲ್ಯಾಬ್ ಸೇರಿದಾಗ ಒಂದು ಫಾರ್ಮೆಟ್ ಆಗಿ ಕ್ರಿಯೇಟ್ ಆಗುತ್ತೆ ಸರ್ ಇದು.
ಹಾಂ ಹಾಂ ಹಾಂ
ಸೊ ಹಾಲಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ ಈ ಥರ.
ಹಾಲಿಗೆಲ್ಲ ತುಂಬ ಚೆನ್ನಾಗಿ ಕಾಣುತ್ತೆ.
ಹಾಂ, ಹಾಲಿಗೆ, ಡೈನಿಂಗ್ ಹಾಲು, ಮೇನ್ ಹಾಲಿಗೆ, ಸೊ ಅಲ್ಲೆಲ್ಲ ಯೂಸ್ ಮಾಡ್ಬೋದು.
ಹಾಂ ಸರ್. ಹ್ಞೂ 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 ಹ್ಞೂ
ನೀವು ನೋಡಿ, ನ್ಯಾಚುರಲ್ ಇದೆ ಸರ್ ಮಟೀರಿಯಲ್. ಯಾವುದೇ ಕಲರ್ ಪಾಲಿಶ್ ಇಲ್ಲ, ವ್ಯಾಕ್ಸ್ ಪಾಲಿಶ್ ಇಲ್ಲ sir.
ಹ್ಞೂ ಹ್ಞೂ ಹ್ಞೂ
Totally natural.
Totally natural ಇದೆ.
Yes sir, hundred percently natural product.
ಇದೇನು ಸ್ಕ್ವೇರ್ ಫೀಟ್ ಸರ್ ಇದು?
ಇದು ಸರ್ ನಿಮ್ಮದು one forty five rupees per square feet ಇದೆ sir.
One forty four one forty five rupees.
One forty five rupees per square feet ಇದೆ. Odisha natural material.
ಹಾಂ ಸರ್. ಹಾಂ, ಇದು ಬಲ್ಕ್ ಕ್ವಾಂಟಿಟಿ ತೊಗೊಂಡ್ರೆ ಇನ್ನೂ ಕಮ್ಮಿ ಆಗುತ್ತೆ.
Definitely definitely sir, one ಟ್ವೆಂಟಿವರೆಗೂ ಬರುತ್ತೆ ಅದು.
ಅದೇ ನಮ್ಮ ವ್ಯೂವರ್ಸಿಗೆ ನಾನು ಮೆಸೇಜ್ ಕೊಡ್ತಾ ಇದ್ದೀನಿ ಸರ್, bulk ಕ್ವಾಂಟಿಟಿಯಲ್ಲಿ ತೋರಿ ತೊಗೊಂಡ್ರೆ ಇವರು ನಿಮಗೆ ಒಳ್ಳೆ ರೇಟ್ ಹಾಕಿ ಕೊಡ್ತಾರೆ, ತುಂಬ ರೀಸನೇಬಲ್ ರೇಟ್ ಹಾಕಿ ಕೊಡ್ತಾರೆ.
ಹಾಂ sir, Definitely.
Thank you.
Thank you sir. ಇದು ಬರ್ಗಂಡಿ ವೈಟ್ ಅಂತೇಳಿ ಒಡಿಸ್ಸಾ ಗ್ರಾನೈಟ್ ಸರ್.
ಹ್ಞೂ
ಇದು ಕೂಡ ಬುಕ್ ಮ್ಯಾಚ್ ಬರುತ್ತೆ ಸರ್.
ಹಾಂ ಸರ್.
ನಾಲ್ಕು ಸ್ಲ್ಯಾಬ್ ಜಾಯಿಂಟ್ ಮಾಡಿದಾಗ ಸೊ ಒಳ್ಳೆ ಒಂದು ಡಿಸೈನ್ ಕ್ರಿಯೇಟ್ ಆಗುತ್ತೆ ಸರ್ ಇದರಲ್ಲಿ.
ಹಾಂ, ನಾಲ್ಕು ಸ್ಲ್ಯಾಬ್ ಜಾಯಿಂಟ್ ಮಾಡಿದ್ದಾಗ ಹಾಂ ಹಾಂ ಒಂದು ಒಳ್ಳೆ ಡಿಸೈನ್ ಕ್ರಿಯೇಟ್ ಆಗುತ್ತೆ.
ನಾಲ್ಕು ಸ್ಲ್ಯಾಬ್ ಜಾಯಿಂಟ್ ಮಾಡಿದಾಗ ಸರ್, ಹಾಂ, ಡಿಸೈನ್ ಕ್ರಿಯೇಟ್ ಆಗುತ್ತೆ ಸರ್. ಬುಕ್ ಮ್ಯಾಚ್ ಅಂತ ಹೇಳ್ತಾರೆ ಇದು.
Book ಮ್ಯಾ match.
Yes sir, book match, burgundy white ಅಂತ ಹೇಳಿದ್ರೆ ಸರ್.
ಹಾಂ, ಇದು ನಿಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಅಲ್ಲ ಸರ್?
ಎಸ್ ಸರ್, ಓನ್ ನಮ್ಮ ಫ್ಯಾಕ್ಟ್ರಿಯಲ್ಲಿ ರೆಡಿ ಆಗೋದು ಸರ್ ಇದು ಕೂಡ ನ್ಯಾಚುರಲ್.
ಹೌದಾ ಸರ್? ಸರ್, ಫ್ಯಾಕ್ಟ್ರಿ ಇರೋದು ಸರ್ ನಿಮ್ಮದು?
ನಮ್ಮದು ಸರ್ ತಮಿಳ್ನಾಡಲ್ಲಿ.
ತಮಿಳ್ನಾಡಲ್ಲಿ.
ತಮಿಳ್ನಾಡಲ್ಲಿ ನಮ್ಮದು ಓನ್ ಫ್ಯಾಕ್ಟ್ರಿ ಇದೆ ಸರ್.
ಹಾಂ ಹಾಂ
ನಮ್ಮದು ಟೋಟಲಿ ನಾಲ್ಕು ಔಟ್ಲೆಟ್ ಇದೆ ಸರ್.
ಹಾಂ ಹಾಂ ಸರ್.
ಹಾಂ, ಸೊ ಹುಬ್ಳಿಯಲ್ಲಿ ಎರಡಿದೆ, ಸಿರ್ಸಿಯಲ್ಲಿದೆ
ಹ್ಞೂ ಹ್ಞೂ ಹ್ಞೂ
ಸರ್. ಇದು ಕೂಡ ಗ್ರಾನೈಟ್ ಸರ್.
ಹ್ಞೂ ಹ್ಞೂ
ಸೊ ನ್ಯಾಚುರಲ್ ಇದೆ, ಯಾವುದೇ ವ್ಯಾಕ್ಸ್ ಪಾಲಿಶ್ ಆಗಲಿ ಯಾವುದೇ ಏನೂ ಬರೋದಿಲ್ಲ ಇದರಲ್ಲಿ.
ಹ್ಞೂ
ಸೊ ಸೈಜು ಕೂಡ ನಿಮಗೆ ಸ್ಟ್ಯಾಂಡರ್ಡ್ ಸೈಜ್ ಇದೆ sir.
ಹ್ಞೂ
So ten feet by three feet by three inch ಬರುತ್ತೆ.
ಹಾಂ ಸರ್.
ಹಾರ್ಡ್ಲಿ ಪ್ರೈಸ್ ಇದ್ರೆ ನಿಮಗೆ eighty to eighty five rupees per square feet.
Eighty to eighty five rupees per square feet.
ಚೆನ್ನಾಗಿ, ಹಾಂ, eighty five rupees per square feet sir, per square feet
ಹಾಂ ಸರ್. ಇದು ಬಲ್ಕ್ ತೊಗೊಂಡ್ರೆ ಇದು ಕೂಡ ಕಮ್ಮಿ ಆಗುತ್ತೆ ಸರ್?
ಮಾಡಿಕೊಡ್ತೀವಿ ಸರ್. ಹೋಲ್ಸೇಲಲ್ಲೇ ಮಾಡಿಕೊಡ್ತೀವಿ ಸರ್. ಪ್ರೈಸಲ್ಲಿ, ಪ್ರೈಸ್ ಬಗ್ಗೆ ಏನು ವಿಷಯ ಇಲ್ಲ ಸರ್ ನಮ್ಮಲ್ಲಿ.
ಹೋಲ್ಸೇಲಲ್ಲಿ ಮಾಡಿ ಕೊಡ್ತೀವಿ.
ಒಳ್ಳೆ ಪ್ರೈಸ್ ಮಾಡಿಕೊಡ್ತೀನಿ ಸರ್.
ಹಾಂ ಸರ್. ಅದೇ ಸರ್, ನಿಮ್ಮ ನಂಬರ್, ನಿಮ್ಮದು ಡೀಟೇಲ್ಸ್ ಡಿಸ್ಕ್ರಿಪ್ಷನ್ಸಲ್ಲಿ ಹಾಕ್ತೀನಿ ನಾನು.
Okay sir,
customer ಬಂದರೆ ಒಂದು ಒಳ್ಳೆ ರೇಟ್ ಹಾಕಿ ಕೊಡಿ ಸರ್, ರೀಸನೇಬಲ್ ರೇಟ್ ಹಾಕಿ ಕೊಡಿ.
ಮಾಡಿಕೊಡ್ತೀವಿ ಸರ್, ಮಾಡಿಕೊಡ್ತೀವಿ ಖಂಡಿತ ಸರ್.
Okay sir.
ಜೊತೆಗೆ ಇದು ಫಿಶ್ ಬ್ಲ್ಯಾಕ್ ಅಂತೇಳಿ number one quality material sir ಇದು.
ಹ್ಞೂ ಹ್ಞೂ
ಭಾಳ ಜನ ಇಂಜಿನಿಯರ್ಸು, ಆರ್ಕಿಟೆಕ್ಟು ಲೈಕ್ ಮಾಡುವಂಥ ಪ್ರಾಡಕ್ಟ್ ಇದು.
ಹ್ಞೂ ಹ್ಞೂ
ಸ್ಟೇರ್ ಕೇಸಿಗೆ, ಫ್ಲೋರಿಂಗ್.
ಅಂದ್ರೆ ಇಂಜಿನಿಯರ್ಸ್, ಆರ್ಕಿಟೆಕ್ಟ್ಸ್ ಜಾಸ್ತಿ ಇದೇ ಪ್ರಿಫೇರ್ ಮಾಡ್ತಾರೆ ಸರ್ ಇದು. ಹಾಂ ಸರ್.
ಚೆನ್ನಾಗಿರುವಂಥ ಪ್ರಾಡಕ್ಟ್ ಇದು.
ಏ- ಏನು ಅಂತಾರೆ ಸರ್ ಇದು ಗ್ರಾನೈಟಿಗೆ?
ಇದು ಸರ್ ಫಿಶ್ ಬ್ಲ್ಯಾಕ್ ಅಂತ ಹೇಳಿ.
Fish black.
Yes sir.
ಏನು ಏನು ರೇಟ್ ಸರ್ ಇದು?
Eighty five rupees per square feet.
Eighty five rupees per square feet.
Yes sir.
Okay, ಚೆನ್ನಾಗಿದೆ ಸರ್, ತುಂಬ ಚೆನ್ನಾಗಿದೆ ಸರ್. ಇಷ್ಟೆಲ್ಲ ಗ್ರಾನೈಟ್ ತೋರಿಸ್ತಾ ಇದ್ದೀರಲ್ಲ, ಎಲ್ಲ ನಿಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದು?
ಆಲ್ಮೋಸ್ಟ್ ಸರ್, ನೈಂಟಿ ಪರ್ಸೆಂಟ್ ನಮ್ದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ ಸರ್.
ಹಾಂ ಸರ್.
ಹಾಂ, ಚಲೋ.
ಹನುಮಾನ್ ಸರ್.
Yes sir.
ಇದು ನಮ್ಮ ವಿಡಿಯೋ ನೋಡಿ ಬಂದವ್ರಿಗೆ ನೀವು ಏನಾದರೂ ಸ್ಪೆಷಲ್ ಡಿಸ್ಕೌಂಟ್ ರೀಸನೇಬಲ್ ಕೊಡ್ತೀರಾ ಸರ್?
ಡೆಫಿನೆಟ್ಲಿ ಸರ್. ನಿಮ್ದು ಏನು ನಮ್ಮ ಕ್ಲೈಂಟ್ಸ್ ಬರ್ತಾರಲ್ಲ ಸರ್, ಸೊ ಕ್ಲೈಂಟ್ಸ್ ಇರಲಿ, ಸೊ ಕಾಂಟ್ರಾಕ್ಟ್ಸ್, ಡೆವಲಪರ್ಸ್, ಬಿಲ್ಡರ್ಸ್ ಯಾರು ಸರ್ ನಿಮ್ಮ ಥ್ರೂ ವಿಡಿಯೋ ನೋಡ್ಕೊಂಡು ಬರ್ತಾರಲ್ಲ ಸರ್, ಅವ್ರಿಗೆ ಅಡಿಷನಲ್ ನಾನು ಡಿಸ್ಕೌಂಟ್ ಮಾಡಿ ಕೊಡ್ತೀನಿ sir.
Okay sir.
Hundred percent.
Okay sir, ನಿಮ್ಮ ನಂಬರ್ ಎಲ್ಲ ನಾ ಡಿಸ್ಕ್ರಿಪ್ಷನ್ಸಲ್ಲಿ ಮೆನ್ಷನ್ ಮಾಡ್ತೀನಿ sir.
Okay.
Okay sir, but all over Karnataka ನೀವು ಡೆಲಿವರಿ ಕೊಡ್ತೀರಾ sir?
Definitely sir, totally sir.
All over Karnataka.
North Karnataka completely ನಾವು ಸಪ್ಲೈ ಮಾಡ್ತೀವಿ sir material.
Okay sir, thank you sir.
Thank you, thank you.